ಹಾಯ್, ಹಲೋ, ನಮಸ್ಕಾರ. ನಿಮ್ಮೆಲ್ಲರಿಗೂ ಕಣಿವೆ ಜೋಗಿ ನ್ಯೂಸ್ ಚಾನಲ್ಗೆ ಸ್ವಾಗತ. ನಾನು KJ Halli ಸುರೇಶ್. ಪ್ರೀತಿಯ ಸ್ನೇಹಿತರೆ, ಅಭಿಮಾನಿಗಳ ದಾಸನಾಗಿರುವ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿಗಳು ತುಂಬ ಖುಷಿಯಾಗಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಯಾಕೆಂದರೆ ದರ್ಶನ್ ಅವರ ಅಭಿಮಾನಿಗಳು ಅಂದರೆ ತುಂಬ ಖುಷಿಯಾಗಿರ್ತಾರೆ ಅಂತ. ಅವರು ಅಭಿಮಾನಿಗಳಿಗೆ ದಾಸ. ಸ್ನೇಹಿತರೆ, ನಾನಿವತ್ತು ಮಾತಾಡಬೇಕಾಗಿರುವಂಥ ಒಂದು ವಿಚಾರ ಏನು ಅಂದರೆ, ಕೆಲವೊಂದು ಘಟನೆಗಳು ನಮ್ಮನ್ನು ಸ್ಫೂರ್ತಿಗೊಳಿಸ್ತವೆ, ನಮ್ಮನ್ನು ನಿಬ್ಬೆರಗಾಗಿಸ್ತವೆ, ನಮ್ಮನ್ನು ಸದೃಢಗೊಳಿಸ್ತವೆ, ನಮ್ಮನ್ನು ಪಾಸಿಟಿವ್ ಎನರ್ಜಿ ಕಡೆ ಕೊಂಡೊಯ್ತವೆ ಅನ್ನುವಂಥದ್ದು. ಆ ಘಟನೆಗಳನ್ನು ಆ ವ್ಯಕ್ತಿ ಯಾವ ರೀತಿ ಹ್ಯಾಂಡಲ್ ಮಾಡ್ತಾನೆ ಅನ್ನೋದ್ರ ಮೇಲೆ ಆ ವ್ಯಕ್ತಿಯ ದೊಡ್ಡತನ, ಆ ವ್ಯಕ್ತಿಯ ಒಂದು ಘನತೆ ಹೆಚ್ಚಾಗುತ್ತೆ ಅಂತ. ಎಸ್, ಚಾಲೆಂಜ್ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಘನತೆ ಕೂಡ ಆ ಒಂದು ಘಟನೆಯಿಂದ ಅವರ ಘನತೆ ಮತ್ತಷ್ಟು ದುಪ್ಪಟ್ಟು ಮಗದಟ್ಟು ಮಗದಷ್ಟು ಅಭಿಮಾನಿಗಳ ಹೃದಯದಲ್ಲಿ ವಿರಾಜಮಾನವಾಯಿತು. ಅಭಿಮಾನಿಗಳ ಆಕಾಶದೆತ್ತರದಲ್ಲಿ ಅವರ ಪ್ರೀತಿ ಗಗನದೆತ್ತರಕ್ಕೆ ಪಟಪಡಿಸ್ತು. ಎಸ್, ಯಾವುದಪ್ಪ ಅಂದರೆ ಅದು ಹೊಸಪೇಟೆಯಲ್ಲಿ ನಡೆದಂತಹ ಒಂದು ಕ್ರಾಂತಿ ಸಿನಿಮಾದ ಆಡಿಯೋ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಮಾಡಿದಂತಹ ಒಂದು ಒಂದು ವಿಕೃತಿ. ಆತು ಆತ ದರ್ಶನ್ ಅವರ ಮೇಲೆ ಎಸೆದದ್ದು ಚಪ್ಪಲಿಯನ್ನಲ್ಲ, ತನ್ನೊಳಗಿನ ವಿಕೃತಿಯನ್ನ. ಆತ ಡಿಬಾಸ್ ಮೇಲೆ ಎಸೆದದ್ದು ಚಪ್ಪಲಿಯನ್ನಲ್ಲ, ತನ್ನೊಳಗಿನ ಅಸಹಾಯಕತೆಯನ್ನು. ಆತ ಡಿಬಾಸ್ ಮೇಲೆ ಎಸೆದದ್ದು ಚಪ್ಪಲಿಯನ್ನಲ್ಲ, ತನ್ನೊಳಗಡೆ ತನ್ನೊಳಗಡೆ ಇರುವಂತಹ ಈ ಈ ದ್ವೇಷವನ್ನು. ಸ್ನೇಹಿತರೆ, ಬಹುಶಃ ಯಾರೇ ವ್ಯಕ್ತಿಯಾಗಿದ್ದರೂ ಆ ಘಟನೆ ಆದರೆ ತುಂಬ ರ್ಯಾಶ್ ಆಗಿ ತುಂಬ ಟ್ರಿಗರ್ ಆಗ್ತಿದ್ರೇನೋ. ಮನಸ್ಸು ಮಾಡಿದರೆ ಆ ವ್ಯಕ್ತಿನ ಅಲ್ಲೇ ಬೈಯುವ, ಅವನ ಮೇಲೆ ಹಲ್ಲೆ ಮಾಡಿಸುವ ಅವಕಾಶಗಳು ಕೂಡ ಇತ್ತು. ಆದರೆ ಈ ವ್ಯಕ್ತಿ ಮಾತ್ರ ಆ ಸಂದರ್ಭದಲ್ಲಿ ನಡೆದುಕೊಂಡ ರೀತಿ ಇದೆಯಲ್ಲ, ಆ ವ್ಯಕ್ತಿಯ ದೊಡ್ಡತನಕ್ಕೆ ಇದು ಸಾಕ್ಷಿ ಅಂತ. ಚಪ್ಪಲಿ ಮೇಲೆ ಎಸೆದಂಥ ಚಪ್ಪಲಿಯನ್ನು ಅತ್ಯಂತ ಹೂವಿನ ಹಾರದಂತೆ ಸ್ವೀಕರಿಸಿ, ಬರುವ ಟೀಕೆ ಟಿಪ್ಪಣಿಗಳನ್ನು ಅತ್ಯಂತ ಸಕಾರಾತ್ಮಕ ಸ್ವೀಕರಿಸಿ ಸ್ವೀಕರಿಸಿ ಆಯಿತು ಚಿನ್ನ, ಒಳ್ಳೇದಾಯ್ತು ಚಿನ್ನ, ಖುಷಿ ಆಯಿತು ಚಿನ್ನ ಅಂತ ಹೇಳಿ ಅದನ್ನು ಅತ್ಯಂತ ಪ್ರೀತಿಯಿಂದ ಸ್ವೀಕರಿಸೋದಿದೆಯಲ್ಲ, ನಾನು ಟೀಕೆನೂ ಸ್ವೀಕರಿಸ್ತೀನಿ, ನಿಮ್ಮ ಹೂವಿನ ಹಾರಗಳನ್ನು ಸ್ವೀಕರಿಸ್ತೀನಿ, ನಿಮ್ಮ ಚಪ್ಪಲಿಯನ್ನು ಸ್ವೀಕರಿಸ್ತೀನಿ ಅಂತ. ಆದರೆ ದರ್ಶನ್ ಅವರು ಈ ಸಂದರ್ಭದಲ್ಲಿ ಅತ್ಯಂತ ಪ್ರೀತಿಯಿಂದ ನಡೆದುಕೊಂಡು ದೊಡ್ಡವರಾದರು. ಆ ವ್ಯಕ್ತಿ ಮತ್ತಷ್ಟು ಸಣ್ಣವನಾದ, ಅಥವಾ ಆ ಹಂಗೆ ಮಾಡಿಸಿದವರು, ಅಥವಾ ಆ ವ್ಯಕ್ತಿ, ಅಥವಾ ಯಾವುದೋ ಒಂದು ಆ ಥರದ ವಿಕೃತಿಯ ತಂಡಗಳು ಆ ತನ್ನ ಸಣ್ಣತನವನ್ನು ತೋರಿಸ್ಕೊಂಡ್ರು. ಸ್ನೇಹಿತರೆ, ನಾನು ಯಾಕೆ ಈ ವಿಚಾರ ಹೇಳ್ತಿದ್ದೀನಿ ಅಂದರೆ, ಮನುಷ್ಯ ದೊಡ್ಡವನಾಗೋದು ಅಥವಾ ನಟ ದೊಡ್ಡವನಾಗೋದು ಅಥವಾ ಘನತೆಯನ್ನು ಉಳಿಸ್ಕೊಳ್ಳೋದು ಯಾವ ಯಾವ ರೀತಿ ಗೊತ್ತಾ? ಸಂದರ್ಭಗಳನ್ನು ಯಾವ ರೀತಿ ಫೇಸ್ ಮಾಡ್ತಾನೆ ಅಂತ. ಈ ಒಂದು ಘಟನೆಯಿಂದ ದರ್ಶನ್ ಅವರ ಒಂದು ಘನತೆ ಮತ್ತಷ್ಟು ಮಗದಷ್ಟು ದುಪ್ಪಟ್ಟಾಯಿತು, ಹೆಚ್ಚಾಯಿತು. ಅಭಿಮಾನಿಗಳ ಪ್ರೀತಿ ಮತ್ತಷ್ಟು ಉಕ್ಕಿ ಉಕ್ಕಿ ಬಂತು.
ನಾನು ಯಾಕೆ ಈ ವಿಚಾರ ಹೇಳ್ತಿದ್ದೀನಿ ಅಂದರೆ, ಒಬ್ಬ ಜವಾಬ್ದಾರಿಯುತ ನಟನಿಗಿರಬೇಕಾದಂಥ ಬದ್ಧತೆ ಇದು. ಹುಟ್ಟಿದಬ್ಬ ಬಂತು ಅಂದರೆ ಸೆಲೆಬ್ರಿಟಿಗಳು ಕೇಕ್ ಕಟ್ ಮಾಡಿಸ್ಕೊಳ್ಳೋದು, ಆಮೇಲೆ ಪೈಪೋಟಿಯಲ್ಲಿ ಕಟೌಟ್ಗಳನ್ನು ಕಟ್ಟಿಸ್ಕೊಳ್ಳೋದು, ಅಭಿಷೇಕಗಳನ್ನ ಮಾಡಿಸ್ಕೊಳ್ಳೋದು, ಏನೆಲ್ಲ ಇದ್ದೇ ಇರುತ್ತಲ್ವಾ. ಆದರೆ ಒಬ್ಬ ನಟ ಕಾಲ ಕಳೆದಾಗೆಲ್ಲ ಒಂದು ಪ್ರಬುದ್ಧತೆಯನ್ನು ಪ್ರಬುದ್ಧತೆಯನ್ನು ಗಳಿಸ್ಕೋಬೇಕು ಅನ್ನೋದಕ್ಕೆ, ಗಳಿಸ್ಕೊಂಡಿರ್ತಾನೆ ಅನ್ನೋದಕ್ಕೆ ದರ್ಶನ್ ಅವರು ಸಾಕ್ಷಿ ಆಗ್ತಾರೆ. ನಾನು ಹುಟ್ಟಿದಬ್ಬ ಬರ್ತಾ ಇದೆ, ನೀವು ಹಾರ ತುರಾಯಿಗಳು, ಕಟೌಟ್ಗಳು, ಕೇಕ್ಗಳು, ಈ ಥರದ ಏನು ಯಾವ ವಸ್ತುಗಳನ್ನು ತರಕ್ಕೆ ಹೋಗ್ಬೇಡಿ. ನೀವು ದಿನಸಿ ತನ್ನಿ, ನೀವು ಅಕ್ಕಿ ತನ್ನಿ, ನೀವು ರಾಗಿ ತನ್ನಿ, ಬೇಳೆ ತನ್ನಿ, ನಿಮ್ಮ ನಿಮ್ಮ ಅಭಿಮಾನ ದವಸ ಧಾನ್ಯದ ರೂಪದಲ್ಲಿರಲಿ ಅಂತ ಹೇಳಿ ಹೇಳ್ತಾನಲ್ಲ, ಈತ ಕಂಡ್ರೆ ನಿಜವಾದ ನಟ. ಬೇರೆ ನಟರು ಯಾರು ಇಲ್ಲ ಅಂತ ನಾನು ಹೇಳ್ತಿಲ್ಲ. ಒಬ್ಬ ನಟನಿಗೆ ಇರಬೇಕಾದ ಒಂದು ಸಾಮಾಜಿಕವಾದ ಸಂವೇದನೆ ಇದೇ ಸ್ವಾಮಿ. ಯಾಕೆಂದರೆ ದರ್ಶನ್ ಅವರು ಕಷ್ಟಗಳನ್ನು ಉಂಡು ಕಂಡು ಬೆಳೆದಂಥವ್ರು. ನಾನೊಬ್ಬ ಸಂತೋಷ ಪಟ್ಕೊಂಡು ಆರಾಮಾಗಿದ್ಬಿಟ್ರೆ ಸಾಕಾಗಲ್ಲ. ಒಬ್ಬ ದರ್ ಒಬ್ಬ ನಟನಿಗೆ ಒಂದು ಸಂವೇದನೆ ಇರಬೇಕಲ್ಲ. ನಾನು ನಾನು ಕಷ್ಟದಲ್ಲಿದ್ದಾಗ ನನ್ನ ಕಷ್ಟಗಳು ನನಗೆ ಗೊತ್ತು, ನಾನು ಸುಖವಾಗಿದ್ದೇನೆ, ಆದರೆ ನನ್ನ ಕಷ್ಟಗಳು, ನಾನು ಸುಖವಾಗಿದ್ದೇನೆ, ಆದರೆ ಜನರ ಕಷ್ಟಗಳು ಸ್ಪಂದಿಸಬೇಕಲ್ಲ. ಒಬ್ಬ ಸಂವೇದನಾಶೀಲತೆ ಅಂದರೆ ಇದೆ. ನನ್ನ ಸಂಭ್ರಮ ಇನ್ನೊಬ್ಬರ ನೋವನ್ನು ಕಳೀಬೇಕು, ನನ್ನ ಸಂಭ್ರಮ ಇನ್ನೊಬ್ಬರ ಹಸಿವನ್ನು ಕಳೀಬೇಕು, ನನ್ನ ಸಂಭ್ರಮ ಇನ್ನೊಬ್ಬರ ಇನ್ನೊಬ್ಬರ ದುಃಖವನ್ನು ನೀಗಿಸಬೇಕು. ಆ ನೆಲೆಯಲ್ಲಿ ಈ ನಟ ಯೋಚನೆ ಮಾಡ್ತಾನಲ್ಲ, ಗ್ರೇಟ್ ಅನ್ಸುತ್ತೆ. ಇದನ್ನು ಹೊಗಳಬೇಕು ಅಂತೇನಿಲ್ಲ. ಯಾರೇ ವ್ಯಕ್ತಿ ಒಳ್ಳೆಯ ಒಳ್ಳೆಯದನ್ನು ಮಾಡಿದರೂ ಕೂಡ ಅದನ್ನು ನಾವು ಹೊಗಳಬೇಕು ಮುಕ್ತವಾಗಿ. ಗುಣಕ್ಕೆ ಮತ್ಸರ ಇರಬಾರ್ದು. ಹಾಗಾಗಿ ದರ್ಶನ್ ಅವರ ಅಭಿಮಾನಿ ಆಗೋದಕ್ಕೂ ಒಂದು ಯೋಗ್ಯತೆ ಬೇಕು. ಏನಪ್ಪ ಯೋಗ್ಯತೆ? ಏನು ಎಕ್ಸಾಮ್ ಬರೀಬೇಕಾ? ಅಲ್ಲ, ಪ್ರೀತಿಸಬೇಕು, ಕಷ್ಟದಲ್ಲಿರುವವರಿಗೆ ಸ್ಪಂದಿಸಬೇಕು, ಸಂಕಷ್ಟದಲ್ಲಿರುವವರಿಗೆ ಕೈಲಾದಷ್ಟು ನಾವು ಆತ್ಕೊಳ್ಬೇಕು. ನಾನು ನಿಮ್ಮೊಂದಿಗಿದ್ದೇನೆ ಬನ್ನಿ ಅಂತ ಹೇಳಿ ಜೊತೆ ಜೊತೆಯಾಗಿ ಕರೆದುಕೊಳ್ಬೇಕು. ನಾನಷ್ಟೇ ಬೆಳೆಯದೆ ನನ್ನ ನನ್ನವರೂ ಕೂಡ ಬೆಳೀಬೇಕು ಅನ್ನುವಂಥ ಮನೋಭಾವ ಇದೆಯಲ್ಲ. ಈಶ್ವರ ಸಣಕಲ ಹೇಳ್ತಾರಲ್ಲ, ಜಗವೆಲ್ಲ ನಗುತ್ತಿರಲಿ ಜಗದಳವು ನನಗಿರಲಿ ಅಂತ. ದರ್ಶನ್ ಅವರು ಕೂಡ ಒಂದು ರೀತಿ ಎಲ್ಲರೂ ಚೆನ್ನಾಗಿರಲಿ, ದುಃಖ ಬರಲಿ ನಾನು ಫೇಸ್ ಮಾಡ್ತೇನೆ, ಆದರೆ ಅಭಿಮಾನಿಗಳು ಚೆನ್ನಾಗಿರಲಿ ಅಂಥೇಳಿ ನಿರೀಕ್ಷೆ ಮಾಡ್ತಾರಲ್ಲ, ಅದು ದೊಡ್ಡತನ. ಹಾಗಾಗಿ ಇದು ಎಲ್ಲ ದರ್ಶನ್ ಅಭಿಮಾನಿಗಳಿಗೆ ಈ ಒಂದು ಮಾತುಗಳು ಸ್ಫೂರ್ತಿಯನ್ನು ಕೊಡ್ತವೆ. ಅವರು ದರ್ಶನ್ ಅವರ ಚಪ್ ದರ್ಶನ್ ಅವರ ಮೇಲೆ ಚಪ್ಪಲಿಯನ್ನು ಎಸೆದು ಅದು ಆ ಚಪ್ಪಲಿಯನ್ನು ಹೂವಿನ ಹಾರವನ್ನಾಗಿ ಮಾಡಿಕೊಂಡು ಅವರನ್ನು ಮತ್ತಷ್ಟು ಮಗದಷ್ಟು ಎತ್ತರ, ಅವರು ಒಂದಷ್ಟು ಎತ್ತರದಲ್ಲಿದ್ದರು, ಈಗ ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ಯುವ ಹಾಗೆ ಮಾಡಿದ್ದಾರೆ.
ಆ ವ್ಯಕ್ತಿ ಮಾಡಿದ್ದಾನೆ. ಅವನಿಗೂ ಒಂದು ಅಭಿನಂದನೆ ಸಲ್ಲಿಸೋಣ. ಯಾಕೆಂದರೆ ಅವನಿಗೂ ಕೂಡ ಈಗ ಮರುಕ ಹುಟ್ಟಿರ್ಬೋದು, ನಾನು ಎಂಥ ಕೆಟ್ಟ ಕೆಲಸ ಮಾಡಿದೆ ಅಂತ. ಹಾಗಾಗಿ ನಾವು ಸ್ನೇಹಿತರೆ, ನಮಗೆ ಬರುವಂತಹ ಕಲ್ಲುಗಳನ್ನು, ನಮಗೆ ಬರುವಂತಹ ಮುಳ್ಳುಗಳನ್ನು ಹೂವಿನ ಹಾರಗಳನ್ನಾಗಿ ಮಾಡ್ಕೋಬೇಕು. ನಮಗೆ ಬರುವಂಥ ಕಲ್ಲುಗಳನ್ನು ನಾವು ಮೆಟ್ಟಿಲುಗಳನ್ನಾಗಿ ಮಾಡ್ಕೋಬೇಕು. ಆಮೇಲೆ ತುಂಬಿದ ಮರಕ್ಕೆ ಜನ ಕಲ್ಲು ಹೊಡೆಯೋದು. ಕಲ್ಲು ಹೊಡಿತಾರೆ ಅಂದರೆ ಆ ಮರ ತುಂಬಿದೆ ಅಂತ ಅರ್ಥ. ಅದನ್ನು ನಾವು ಸಕಾರಾತ್ಮಕವಾಗಿ ಸ್ವೀಕರಿಸೋಣ. ಚಂಪಾ ಅವರು ಒಂದು ಮಾತು ಹೇಳ್ತಾರೆ, ಪ್ರೀತಿ ಇಲ್ಲದೆ, ಇವರು ಜಿ ಎಸ್ ಶಿವರುದ್ರಪ್ಪ ಅವರು ಪ್ರೀತಿ ಇಲ್ಲದೆ ಹೂ ಕೂಡ ಅರಳೋದಿಲ್ಲ ಅಂತ. ಅದೇ ರೀತಿ ಚಂಪಾ ಅವರು ಒಂದು ಮಾತು ಹೇಳ್ತಾರೆ, ಪ್ರೀತಿ ಇಲ್ಲದೆ ನಾನೇನೂ ಮಾಡಲ್ಲ, ದ್ವೇಷವನ್ನು ಕೂಡ ಅಂತ. ಈಗ ಯಾರು ಆ ವ್ಯಕ್ತಿ ಚಪ್ಪಲಿ ಎಸ್ದಿದಾನಲ್ಲ, ಅವನಿಗೆ ಅನ್ಸುತ್ತೆ, ನನಗೂ ಕೂಡ ಪ್ರೀತಿ ಇದೆ, ಅದಕ್ಕೋಸ್ಕರ ದ್ವೇಷ ಮಾಡಿದ್ದೀನಿ ಅಂತ. ನೀವು ದ್ವೇಷ ಮಾಡೋದಕ್ಕೂ ಕೂಡ ನಿಮ್ಮೊಳಗಡೆ ಪ್ರೀತಿ ಇರಬೇಕು. ಹಾಗಾಗಿ ದ್ವೇಷ ಮಾಡೋದನ್ನು ಬಿಡಿ, ಪ್ರೀತಿಸಿ, ಪ್ರೀತಿಸಿ ಅಪ್ಪಿಕೊಳ್ಳಿ. ಸಾಧ್ಯ ಆದರೆ ಇನ್ನೊಬ್ಬರ ಕಷ್ಟಗಳಿಗೆ ಸ್ಪಂದಿಸಿ. ದರ್ಶನ್ ಅವರ ಈ ಸಕಾರಾತ್ಮಕ ಮನೋಭಾವನೆಯನ್ನು ಎಲ್ಲರೂ ಇಟ್ಕೊಂಡು ಅವರೊಂದಿಗೆ ಜೊತೆಯಾಗಿ, ನಾಗ್ತಿಹಳ್ಳಿ ರಮೇಶ್ ಅವರು ಹೇಳ್ತಾರಲ್ಲ, ಕೂಡೋಣ, ಕಟ್ಟೋಣ, ಬಾಳೋಣ, ಬೆಳಗೋಣ, ನಾವು ಬೆಳೆಯೋಣ, ಇನ್ನೊಬ್ಬರನ್ನೂ ಬೆಳೆಸೋಣ, ಉರ್ಕೊಳ್ಳೋದ ಬಿಡೋಣ, ಉರ್ಕೊಳ್ಳೋದ ಬಿಡೋಣ, ಪ್ರೀತಿಸೋಣ, ಪ್ರೀತಿಸುತ್ತಲೇ ಇರೋಣ, ಸದಾ ಪ್ರೀತಿಸೋಣ. ಸ್ನೇಹಿತರೆ, ಈ ನನ್ನ ಎಲ್ಲ ಚಿಂತನೆಗಳು ನಿಮ್ಗೆ ಇಷ್ಟ ಆಗಿದ್ರೆ ಎಲ್ರಿಗೂ ಶೇರ್ ಮಾಡಿ, ಹಂಚ್ಕೊಳ್ಳಿ. ಮತ್ತು ದರ್ಶನ್, ಎಲ್ಲ ದರ್ಶನ್ ಅವರ ಅಭಿಮಾನಿಗಳಿಗೆ ಈ ಒಂದು ನುಡಿಗಳು ಒಂದು ಪ್ರೇರಣೆಯಾಗಲಿ. ನಮ್ಮ ನಮಗೆ ಬರುವಂತಹ ಟೀಕೆಗಳಿಗೆ ನಾವು ಸದಾ ಮೈಯೊಡ್ಡುತ್ತಲೇ ಇರುತ್ತೇವೆ. ಯಾಕಂದರೆ ನೀವು ನಮ್ಮನ್ನು ಮೇಲಕ್ಕೆ ಎತ್ತುತ್ತಲೇ ಇರ್ತೀರಿ. Thank you.